ಆ ಎಲ್ರಿಗೂ ನಮಸ್ತೆ. ನನ್ನ ಮಗಳಿಗೆ ನಿನ್ನೆ ಸ್ವಲ್ಪ ಲೈಟಾಗಿ ಜ್ವರ ಇತ್ತು. ಸೊ ಊರಿಂದ ಬಂದಲ್ಲ, ನೀರು ವ್ಯತ್ಯಾಸ ಆಗಿ ಸ್ವಲ್ಪ ಮೂಗೆಲ್ಲ ಬ್ಲಾಕ್ ಆಗಿ ನೆಗಡಿ, ಕೆಮ್ಮು ಈ ಥರ ಆಗಿತ್ತು. ಸೊ ಅವಳು ಮೂಗು ಉಸಿರಾಡೋಕ್ಕಾಗ್ತಿಲ್ಲ ಅಮ್ಮ, ನನ್ನ ಕೈಲಿ ಆಗ್ತಿಲ್ಲ ಅಂತಿದ್ಲು. ಸೊ ಅದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಇಲ್ಲಿ ಕೊಬ್ಬರಿ ಎಣ್ಣೆ, ಒಂದು ಅರ್ಧ ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ, ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ. ಈ ಥರ ತೊಗೊಂಡು ಎರಡನ್ನೂ ನೀಟಾಗಿ ಪುಡಿ ಪುಡಿ ಮಾಡಿ ಮಿಕ್ಸ್ ಮಾಡಿ ನಮ್ಮ ಮೂಗತ್ರ ಇಟ್ಟು ಸ್ಮೆಲ್ ತೊಗೊಳೋದ್ರಿಂದ ಅಥವಾ ಮೂಗು ಮೇಲೆ ಹಿಂಗೆ ನಾವು ಸವರ್ಕೊಳ್ಳೋದ್ರಿಂದ ಬೇಗನೆ ತಕ್ಷಣವೇ ನಮಗೆ ರಿಲೀಫ್ ಆಗೋಗ್ಬಿಡುತ್ತೆ. ಮೂಗು ಬ್ಲಾಕ್ ಆಗಿರೋದೆಲ್ಲ ನೀಟಾಗಿ ಕ್ಲಿಯರಾಗಿ ನಾವು ಉಸಿರಾಟ ನೀಟಾಗಿ ಚೆನ್ನಾಗಿ ಆಡ್ಬೋದು. ಸೊ ಯಾರಿಗೆಲ್ಲ ಕಾಫು, ಕೋಲ್ಡು ಈ ಥರ ನೆಗಡಿ ಎಲ್ಲ ಇದೆ, ಮಲಗ್ಕೊಂಡಾಗ ಮೂಗೆಲ್ಲ ಬ್ಲಾಕ್ ಆಗುತ್ತೆ, ಎದ್ದು ಕೂತಾಗ ಸರಿ ಹೋಗುತ್ತೆ, ಈ ಥರ ಯಾರಿಗೆಲ್ಲ ಆಗಿದೆ ಈ ರೆಮಿಡಿನ ನೀವು ಟ್ರೈ ಮಾಡಿ, ಮಸ್ಟ್ ಟ್ರೈ ಮಾಡಬೇಕು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಥರ ಟ್ರೈ ಮಾಡಿ ಓಕೆ ಅಂತ ಅನಿಸಿದ್ರೆ, ಚೆನ್ನಾಗಿತ್ತು, ಓಕೆ ಎಲ್ಪ್ ಆಯಿತು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.